ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಗುರುವಾರದಿಂದ 85 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಮತ್ತು ಅಂಗವಿಕಲರಿಗೆ ಮತದಾನ ಪ್ರಾರಂಭ. ಚಿಕ್ಕೋಡಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ 85 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ಗುರುವಾರದಂದು ಮತದಾನ ಮಾಡಲು ಅವಕಾಶವನ್ನು ಚುನಾವಣಾ ಆಯೋಗ ಮಾಡಿಕೊಟ್ಟಿದೆ. ಅದರಂತೆ ಕಾಗವಾಡ ವಿಧಾನಸಭಾ ಮತಕ್ಷೇತ್ರದಲ್ಲಿ ಒಟ್ಟು 391ರಷ್ಟು ಮತದಾರರಿದ್ದು, ಅದರಲ್ಲಿ 85 ವರ್ಷ ಮೇಲ್ಪಟ್ಟು 259 ಹಿರಿಯ ನಾಗರಿಕರು ಮತ್ತು 132 ವಿಕಲಚೇತನ ಮತದಾರರಿದ್ದಾರೆ. ಹಾಗೆ ಎಂಟು ರೂಟ್ಗಳಿದ್ದು, ಎಂಟು ತಂಡಗಳ ನೇಮಕ ಮಾಡಲಾಗಿದೆ. ಒಂದು ತಂಡದಲ್ಲಿ ಒಬ್ಬ ಪೋಲಿಂಗ್ ಅಧಿಕಾರಿ, ಪ್ರೊಸೀಡಿಂಗ್ ಅಧಿಕಾರಿ, ಪೊಲೀಸ್ ಮೈಕ್ರೋ ಅಬ್ಸರ್ವರ್, ವಿಡಿಯೋಗ್ರಾಫರ್ ಇದ್ದು, ಅವರು ಪ್ರತಿ ಮತದಾರರ ಮನೆಗೆ ಭೇಟಿ ನೀಡಿ ಮತದಾನ ಮಾಡಿಕೊಡಲಾಗುತ್ತದೆ. ಇನ್ನು 25, 26, 27 ದಿನಾಂಕದಂದು ಮೂರು ದಿನಾಂಕದಲ್ಲಿ ಮತದಾನ ನಡೆಯುತ್ತಿದ್ದು, ಈ ದಿನಾಂಕದೊಳಗೆ ಮತದಾನ ಮಾಡದೇ ಇದ್ದವರಿಗೆ ಬೂತ್ಗಳಲ್ಲಿ ಮತದಾನ ಮಾಡುವ ಅವಕಾಶವನ್ನು ಚುನಾವಣಾ ಆಯೋಗ ಮಾಡಿಕೊಟ್ಟಿದೆ. ಇನ್ನು ಚುನಾವಣಾಧಿಕಾರಿ ಬಸಪ್ಪ ಪೂಜಾರಿ ಈ ಕುರಿತು ಮಾಹಿತಿ ನೀಡಿದ್ದಾರೆ. ಈ ವೇಳೆ ತಹಶೀಲ್ದಾರ್ SB Ingale ಉಪಸ್ಥಿತರಿದ್ದರು.
ಲೋಕಸಭಾ ಸಾರ್ವತ್ರಿಕ ಚುನಾವಣೆಗೆ ಸಂಬಂಧಿಸಿದಂತೆ 85 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ಮನೆ ಮನೆ ವೋಟ್ ಮಾಡಲಿಕ್ಕೆ ಮಾನ್ಯ ಚುನಾವಣಾ ಆಯೋಗ ಒಂದು ಅವಕಾಶವನ್ನು ಕಲ್ಪಿಸಿರುವಂಥದ್ದು. ಅದರಲ್ಲಿ ನಮ್ಮ ಕಾಗವಾಡ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು 391 ಮತದಾರರು ಇರುವಂಥದ್ದು. ಅದರಲ್ಲಿ 259 ಹಿರಿಯ ನಾಗರಿಕರು, ಅಂದರೆ 85 ವರ್ಷ ಮೇಲ್ಪಟ್ಟ ನಾಗರಿಕರು ಇರುವಂಥದ್ದು, 132 ವಿಕಲಚೇತನರು ಇರುವಂಥದ್ದು. ಈ 391 ಮತದಾರರಿಗೆ ಮತದಾನ ಮಾಡಲಿಕ್ಕೆ ನಾವು ಒಟ್ಟು ಎಂಟು ರೂಟ್ಗಳನ್ನು ಮಾಡಿಕೊಂಡಿದ್ದೇವೆ, ಎಂಟು ಟೀಮ್ಗಳನ್ನು ಮಾಡಿಕೊಂಡಿದ್ದೇವೆ. ಪ್ರತಿಯೊಂದು ಟೀಮ್ನಲ್ಲಿ ನಮ್ಮ ಒಬ್ಬ ಪೋಲಿಂಗ್ ಆಫೀಸರ್ ಇರ್ತಾರೆ, ಒಬ್ಬರು ಪ್ರಿಸೈಡಿಂಗ್ ಆಫೀಸರ್ ಇರ್ತಾರೆ, ಒಬ್ಬ ಪೊಲೀಸ್ ಆಫೀಸರ್ ಇರ್ತಾರೆ, ಒಬ್ಬ ಮೈಕ್ರೋ ಅಬ್ಸರ್ವರ್ ಇರ್ತಾರೆ, ಒಬ್ಬ ವಿಡಿಯೋಗ್ರಾಫರ್ ಇರ್ತಾರೆ. ಈ ಇಷ್ಟು ಜನ ಒಂದೊಂದು ಟೀಮ್ನಲ್ಲಿ ಆ ಮನೆ ಭೇಟಿ ಮಾಡಿ ಅವರಿಗೆ ಮತದಾನ ಮಾಡಿಸುವಂಥದ್ದು. ಈ ಮತದಾನ ಪ್ರಕ್ರಿಯೆಯಲ್ಲಿ ಈಗಾಗಲೇ ಅವರಿಗೆ ತಿಳುವಳಿಕೆ ನೀಡಿದ್ದೇವೆ. ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಮುಖಾಂತರ ತಿಳುವಳಿಕೆ ನೀಡಿರುವಂಥದ್ದು. ನಾವು ಈ ತಿಂಗಳ ಏಪ್ರಿಲ್ 25, 26 ಮತ್ತು 27, 3 ದಿನಗಳ ಕಾಲ ನಾವು ಈ ಮತದಾನ ಪ್ರಕ್ರಿಯೆಯನ್ನು ಕೈಗೊಂಡಿದ್ದೇವೆ. ಅದರಲ್ಲಿ 25 ಮತ್ತು 26 ಮನೆ ಮನೆ ಭೇಟಿ ಮಾಡಿ ಅವರಿಗೆ ಏನು ಈ ಗುರುತು ಮಾಡಿದ್ದೇವೆ, ಮತದಾರ ಅಂತ ಗುರುತು ಮಾಡಿದ್ದೇವೆ, ಅವ್ರ ಮನೆಗೆ ಹೋಗಿ ಮತದಾನ ಮಾಡ್ಕೊಳ್ಳುವಂಥದ್ದು. ಒಂದು ವೇಳೆ ಈ 2 ದಿವಸದಲ್ಲಿ ಸಿಗಲಿಲ್ಲ ಅಂತ ಹೇಳಿದ್ರೆ, 27ಕ್ಕೆ ವಿಶೇಷವಾಗಿ ಅವರಿಗೆ ಎರಡನೇ ಸಲ ವಿಸಿಟ್ ಮಾಡಬೇಕಂತ ಕಾನೂನಲ್ಲಿ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ 27ಕ್ಕೂ ಹೋಗಿ ಅವರಿಗೆ ಮತದಾನ ಮಾಡಲಿಕ್ಕೆ ಒಂದು ಅವಕಾಶ ಕೊಡುವಂಥದ್ದು. ಒಂದು ವೇಳೆ ಆ ಟೈಮಲ್ಲಿ ಅವ್ರು ಸಿಗಲಿಲ್ಲ ಅಂತಂದರೆ ಅವರಿಗೆ ಅವಕಾಶ ಇರುವುದಿಲ್ಲ. ಒಂದು ವೇಳೆ ಅಲ್ಲಿ ಮತದಾನ ಮಾಡಲಿಲ್ಲ ಅಂತಂದರೆ ಮತ್ತೆ ಅವರು ಮತಗಟ್ಟೆಗೆ ಬಂದು ಮತದಾನ ಮಾಡಲಿಕ್ಕೆ ಅವಕಾಶ ಇರ್ತದೆ. ಯಾರು ಮತ ಚಲಾವಣೆ ಮಾಡಲಿಲ್ಲ ಅವ್ರು ಮಾತ್ರ. ಒಂದು ವೇಳೆ ಅಲ್ಲಿ ಮತ ಚಲಾವಣೆ ಮಾಡಿದ ನಂತರ ಮತ್ತೆ ಮತಗಟ್ಟೆಗೆ ಬಂದು ಅವ್ರು ಮತದಾನ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಇದು ಒಂದು ವಿಶೇಷ. ಮತ್ತು ಮತದಾರರಲ್ಲಿ ನನ್ನ ಒಂದು ವಿನಂತಿ ಏನಂತಂದರೆ, ಯಾವುದೇ ರಾಜಕೀಯ ಪಕ್ಷಗಳಿಗೆ ಒತ್ತಡಕ್ಕೆ ಮಣಿದು ತಮ್ಮ ಮತವನ್ನು ಬೇರೆ ಆಸೆ ಆಮಿಷಗಳಿಗೆ ಒಳಗಾಗದೇ ನೇರವಾಗಿ ತಮ್ಮ ವಿವೇಚನೆಗೆ ಬಂದಿರುವಂಥ ಅಭ್ಯರ್ಥಿಗೆ ನಾವು ಮತವನ್ನು ಚಲಾಯಿಸಬೇಕು ಅಂತ ಈ ಮೂಲಕ ನಾನು ವಿನಂತಿಸ್ತೇನೆ. Thanks. 91 ಮತದಾರರಿದ್ದಾರೆ. ಅದು 259 ಹಿರಿಯ ನಾಗರಿಕರು, 85 ವರ್ಷ ಮೇಲ್ಪಟ್ಟವರು. ನಂತರ 132 ವಿಕಲಚೇತನರು.